ನಮಸ್ಕಾರ, SFTV news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಸ ಹನುಮಂತೇಗೌಡ.
ರಾಗಿಮುದ್ದನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿದ ಸ್ವಾಸ್ಥ್ಯ ಫೌಂಡೇಶನ್. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ತಲಾ 1,000 ರೂಗಳ ನಗದು ಪ್ರೋತ್ಸಾಹ ಧನ ನೀಡಿದ RA Naganna. Mandya ಜಿಲ್ಲೆ ಪಾಂಡವಪುರ ತಾಲೂಕು ರಾಗಿಮುದ್ದನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ಬಾರಿ ಅತಿ ಹೆಚ್ಚು ಅಂಕ ಗಳಿಸಿದ ಇಬ್ಬರು ವಿದ್ಯಾರ್ಥಿಗಳಿಗೆ ರಾಗಿಮುದ್ದನಹಳ್ಳಿಯ ಸ್ವಾಸ್ಥ್ಯ ಫೌಂಡೇಶನ್ ವತಿಯಿಂದ ಸನ್ಮಾನಿಸಲಾಯಿತು. ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಸ್ವಾಸ್ಥ್ಯ ಫೌಂಡೇಶನ್ನ ಅಧ್ಯಕ್ಷರಾದಂತಹ ರಾಸಾ ಹನುಮಂತೇಗೌಡರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆದಂಥ ರಾಗಿಮುದ್ದನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಸನ್ಮಾನಿಸಿ ನೆನಪಿನ ಕಾಣಿಕೆ ಇಟ್ಟು ಗೌರವ ಸಲ್ಲಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೇಮಾವತಿ ಜಲಾನಯನ ಒಕ್ಕೂಟದ ಅಧ್ಯಕ್ಷರಾದಂಥ RA ನಾಗಣ್ಣನವರು ವಹಿಸಿಕೊಂಡಿದ್ದು, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ನಿರ್ಮಲಾರವರು ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶಿಕ್ಷಕರಾದಂತಹ ಶಿವರಾಮ್, ಹೇಮಂತ್ ಹಾಗೂ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಕಾಂತರಾಜು, ಚೇತನ್ ರವರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಹೇಮಾವತಿ ಜಲಾನಯನ ಒಕ್ಕೂಟದ ಅಧ್ಯಕ್ಷರಾದಂತಹ ಶ್ರೀಯುತ RA ನಾಗಣ್ಣನವರು ಅತಿ ಹೆಚ್ಚು ಅಂಕ ಪಡೆದ ಭವಾನಿ RK ಹಾಗೂ ಕಾಂತರಾಜುರವರಿಗೆ ತಲಾ 1,000 ರೂಪಾಯಿಗಳ ಪ್ರೋತ್ಸಾಹ ಧನವನ್ನು ನೀಡಿ ಅವರಿಗೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಹಾಗೂ ತಮ್ಮ ವಿದ್ಯಾಭ್ಯಾಸ ಹೀಗೆ ಮುಂದುವರಿಯಲಿ, ನಾವು ಯಾವಾಗಲೂ ನಿಮ್ಮ ಜೊತೆ ಇರುತ್ತೇವೆ ಎಂದು ಧೈರ್ಯ ತುಂಬಿ ಉತ್ಸಾಹ ತುಂಬಿದರು.
ಹೇಳ್ಕೊಟ್ಟಿದ್ದಾರೆ. ಮ್ಯಾಥ್ಸ್, ಸೈನ್ಸ್, ಸೋಷಿಯಲ್, ಕನ್ನಡ, ಇಂಗ್ಲೀಷ್, ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತು ಚೆನ್ನಾಗಿ ಪಾಠ ಮಾಡ್ಕೊಟ್ಟಿದ್ದಾರೆ. ಎಲ್ಲ ಟೀಚರ್ಸ್ಗೂ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ನಮ್ಮ ಜೀವನ ಪೂರ್ತಿ.
ಟೀಚರ್ಸ್ಗಳು ಸಪೋರ್ಟ್ ಮಾಡಿದ್ದಾರೆ ಹಾಗೂ ಎಲ್ಲದನ್ನು ಓದು, ಕಷ್ಟಪಟ್ಟು, ನಿಮ್ಮ ಅಮ್ಮ ಪಾಪ ಕಷ್ಟಪಟ್ಟು ಓದಿಸ್ತಾರೆ ಅಂತ ಎಲ್ಲ ಹೇಳಿ, ಬುದ್ಧಿವಾದ ಹೇಳಿ, ತಪ್ಪು ಮಾಡಿದಾಗ ತಿದ್ದಿ, ಹೆಚ್ಚು ಪಾಠ ಮಾಡಿ, ಬಂದರೂ ಪರವಾಗಿಲ್ಲ ಅಂತ ಹೇಳಿ, ಕಡಿಮೆ ಮಾರ್ಕ್ಸ್ ಬಂದರೂ ಹೆಚ್ಚು ತಗೊಳ್ತೀಯ ಅಂತ ಹೇಳಿ, ಉತ್ಸಾಹ ತುಂಬಿ ಎಲ್ಲರೂ ಸಪೋರ್ಟ್
ಮಾಡಿದ ಮಕ್ಕಳಿಗೆ ಅಭಿನಂದನೆಗಳನ್ನು ಹೇಳ್ತಾ, ಅದೇ ರೀತಿ ನೀವುಗಳೆಲ್ಲರೂ ಸಹ ಒಂದು ಬಹುಮಾನವನ್ನು ಪಡ್ಕೊಳ್ಳುವಂತೆ ಈ ಒಂದು ಶಾಲೆಯಲ್ಲಿ ಕಲಿಕೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ನಿಮಗೂ ಸ್ವಾಗತವನ್ನು ಕೋರ್ತಾ, ಈ ಒಂದು ಪುಟ್ಟ ಸಮಾರಂಭ ಆಯೋಜನೆ ನಿಜವಾಗ್ಲೂ.
ಕಾಂತರಾಜ್ BR social ಸೈನ್ಸಲ್ಲಿ 100ಕ್ಕೆ 100 ತಗೊಂಡಿದ್ದಾನೆ ಸರ್. ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಇತಿಹಾಸದಲ್ಲಿ, ನಮ್ಮ ಹೈಸ್ಕೂಲ್ನ ಇತಿಹಾಸದಲ್ಲಿ ಫಸ್ಟು. ಅಂದರೆ ಕೊರೋನಾ ಟೈಮಲ್ಲಿ ಇತ್ತು, ಮಲ್ಟಿಪಲ್ ಚಾಯ್ಸಲ್ಲಿ ಮೂರು ಜನ ಬಂದಿದ್ರು ಸೋಷಿಯಲಲ್ಲಿ 100ಕ್ಕೆ 100ನ್ನು ತೊಗೊಂಡಿರೋರು. ಆದರೆ ಇದರಲ್ಲಿ ಥಿಯರಿ ಎಕ್ಸಾಮಲ್ಲಿ ತೊಗೊಂಡಿರುವಂತಹದ್ದು ಕಾಂತರಾಜು. ಬಹಳ ಶ್ರಮ ವಹಿಸಿದ್ದಾನೆ ಇದರಲ್ಲಿ. ಒಂದೇ ಸಬ್ಜೆಕ್ಟ್ ಅಂತ ಇಲ್ಲ, ಎಲ್ಲ ಸಬ್ಜೆಕ್ಟಲ್ಲೂ ಪ್ರಯತ್ನ ಇತ್ತು. ನಾನು ಸೈನ್ಸಲ್ಲೂ 100 ಮಾರ್ಕ್ಸ್ ತರಬೇಕು.
ನೋಡಿ, ಎಲ್ಲ ಬೇಸಿಗೆಯಲ್ಲಿ ಒಂದಷ್ಟು 30 ದಿನಗಳ ಕಾಲ ಪ್ರತಿದಿನ ಒಂದಲ್ಲ ಒಂದು ರೀತಿ ಕಾರ್ಯಕ್ರಮಗಳ ಆಯೋಜನೆ ಮಾಡಿದ್ದಾರೆ. ಈ ಒಂದು ಆಯೋಜನೆಗೆ ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳನ್ನ ಕರ್ಕೊಂಡು ಬನ್ನಿ. ಜೊತೆಗೆ ಮೊದಲೇ
ಯಾಕೆಂದ್ರೆ ಆ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಉತ್ತಮವಾದ ಸ್ವಾಮೀಜಿಯಾಗಿ ಬೆಳವಣಿಗೆ ಬೆಳೆದಿದ್ದಾರೆ, ಉತ್ತಮವಾದ BDP ಆಗಿದ್ದಾರೆ, ಎಲ್ಲ ಅಧಿಕಾರಿಗಳ ವರ್ಗದಲ್ಲಾಗಿದ್ದಾರೆ. ಎಲ್ಲರೂ ನಾವು ಇದೇ ಶಾಲೆಯಲ್ಲಿ ಓದಿದವರು. ಎಲ್ಲ ಓದಿ ತುಂಬ ಉನ್ನತ ಮಟ್ಟದಲ್ಲಿ ಅಧಿಕಾರಿಗಳಾಗಿರೋರು ಬೇಜಾನ್ ಜನ ಇದ್ದಾರೆ. ಅದೇ ರೀತಿ ಇವತ್ತೆಲ್ಲ ಆ ಅಧಿಕಾರಿಗಳೆಲ್ಲ ಓದಿರೋರು ಇದೊಂದು ಕಾನ್ವೆಂಟ್ ಮಾಡೋದಕ್ಕೆ ಇವತ್ತೆಲ್ಲ ಸಹಕಾರ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನೀವೆಲ್ಲ ಮಕ್ಕಳು ಮುಂದೆ ಯಾರು SSLCಲಿ ಡಿಸ್ಟಿಂಕ್ಷನ್ ಎಲ್ಲ ತೆಗಿತೀರೋ ಅವ್ರು ನಾನು ಮುಂದೆನೂ ಕಂಟಿನ್ಯೂ ಮಾಡ್ತೀನಿ 1,000 ಕೊಡೋದಕ್ಕೆ. ದಯವಿಟ್ಟು ಚೆನ್ನಾಗಿ ಓದಿ ಈ ಶಾಲೆಗೆ ಉತ್ತಮವಾದ ಹೆಸರು ತರಬೇಕು ಅಂತ ನಿಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ತಾ.
ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಅತಿಥಿಗಳು ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಸ್ವಾಸ್ಥ್ಯ ಫೌಂಡೇಶನ್ನ ಅಧ್ಯಕ್ಷರಾದಂತಹ ರಾಸ ಹನುಮಂತೇಗೌಡರವರು, ಸರ್ಕಾರಿ ಶಾಲೆಯ ಮಕ್ಕಳು ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸಬೇಕು, ಸರ್ಕಾರಿ ಶಾಲೆ ಮಾದರಿಯಾಗಬೇಕು, ಸರ್ಕಾರಿ ಶಾಲಾ ಮಕ್ಕಳು ಎಲ್ಲರಿಗೂ ಕೂಡ ಮಾದರಿಯಾಗಿ ಬೆಳೆಯಬೇಕು ಎಂದು ನುಡಿದರು. ಈ ಕಾರ್ಯಕ್ರಮಕ್ಕೆ ಗ್ರಂಥಪಾಲಕಿಯಾದಂತಹ ಉಮಾಂಬಿಕಾ, ಸರ್ಕಾರಿ ಪ್ರೌಢಶಾಲೆಯ ದ್ವಿತೀಯ ದರ್ಜೆ ಸಹಾಯಕರಾದಂತಹ ಶ್ರೀಕಾಂತ್ ಹಾಗೂ ಇನ್ನಿತರರು, ಸನ್ಮಾನಿತ ಮಕ್ಕಳ ಪೋಷಕರು ಹಾಗೂ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ SF TV News, Pandavapura. SF TV News, ಇದು ಕನ್ನಡಿಗರ ನಾಡಿ ಮಿಡಿತ.